ಹನುಮಂತನ ಜೀವನದಲ್ಲಿ ನಡೆದೇ ಹೋಯಿತು ಒಂದು ದುರಂತ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ಇದರಿಂದ ಸದ್ಯ ಸಾಕಷ್ಟು ಕಣ್ಣೀರು ಹಾಕುತ್ತಿದ್ದಾನೆ ನಮ್ಮ ಕುರಿಗಾಯಿ ಹನುಮಂತ. ಹಾಗಾದರೆ ನಿಜಕ್ಕೂ ಈತನಿಗೆ ಆಗಿದ್ದು ಏನು, ಅಂಥ ದುರಂತ ಏನು ನಡೀತದೆ, ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಟ್ಟರೆ ಸಬ್ಸ್ಕ್ರೈಬ್ ಮಾಡ್ಕೊಡಿ ಸ್ನೇಹಿತರೆ. ಹೌದು, ಕುರಿಗಾಯಿ ಹನುಮಂತ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ ಸ್ನೇಹಿತರೆ. ಹೌದು, 2018ರ ಬಂದಂಥ ಸರಿಗಮಪದಲ್ಲಿ ಸಾಕಷ್ಟು ಹೆಸರು ಮಾಡಿದಂಥ ಒಂದು ಹಳ್ಳಿಯ ಒಂದು ಮೂಲೆಯಲ್ಲಿದ್ದಂಥ ಒಂದು ಹಳ್ಳಿಯಿಂದ ಬಂದು ತನ್ನದೇ ಆದಂಥ ಹಳ್ಳಿಯ ಚಾರ್ಮನ್ನು ಕೂಡ ಮೂಡಿಸಿ ಇನ್ನು ಸ್ವಂತವಾಗಿ ಜನಪದ ಹಾಡುಗಳನ್ನು ರಚಿಸಿ ಹಾಡುಗಳನ್ನು ಹಾಡ್ತಿದ್ದ. ಇನ್ನು ಸರಿಗಮಪದಲ್ಲಿ ಆ ಸಮಯದಲ್ಲಿ ಆತ ರನ್ನರ್ ಅಪ್ ಕೂಡ ಆಗಿ ಬಂದ. ಇದಾದ ನಂತರ ಆತನಿಗೆ ಒಂದು ಮನೆ ಕೂಡ ಸಿಕ್ತು. ಸದ್ಯ ಆ ಮನೆಯೂ ಕೂಡ ಈಗ ಮಾರಾಗಿದೆ ಅಂತ ಹೇಳಲಾಗುತ್ತೆ. ಸದ್ಯ ಈಗ ಹಳ್ಳಿಯಲ್ಲಿ ಇದ್ದಂಥ 100 ಕುರಿಗಳನ್ನು ತೆಗೆದುಕೊಂಡು ಹೋಗಿ ಈಗ 1000 ಕುರಿಗಳನ್ನು ಮಾಡಿಕೊಂಡು ಈಗ ನೆಮ್ಮದಿಯಾಗಿದ್ದಾನೆ. ಸದ್ಯ ಮನೇಲಿ ತೋರಿಸಿದಂಥ ಹುಡುಗಿ ಜೊತೆ ಎಂಗೇಜ್ಮೆಂಟ್ ಕೂಡ ಮಾಡಿಕೊಂಡಿದ್ದಾನೆ ಅಂತಲೂ ಕೂಡ ಈಗ ಹೇಳಲಾಗ್ತಾ ಇದೆ. ಸದ್ಯ ಇದೇ ಸಂದರ್ಭದಲ್ಲಿ ನಮ್ಮ ಕುರಿಗಾಯಿ ಹನುಮಂತನ ಜೀವನದಲ್ಲಿ ಒಂದು ದುರಂತ ಅಂತ ಆಗಿದೆ ಅಂತಲೂ ಕೂಡ ಹೇಳ್ಬೋದು. ಏನಪ್ಪ ಅಂತಂದರೆ ಅಂತ ಅಂದುಕೊಂಡ ಮಟ್ಟಿಗೆ ಚಿತ್ರರಂಗದಲ್ಲಿ ಯಶಸ್ಸು ಕೂಡ ಸಿಗಲಿಲ್ಲ, ಈ ಕಡೆ ಅವಕಾಶಗಳು ಕೂಡ ಸಿಗಲಿಲ್ಲ. ಇದರಿಂದ ಒಂದು ರೀತಿಯಲ್ಲಿ ದುರಂತವಾಗಿ ಕಣ್ಣೀರು ಕೂಡ ಆಯಿತು.